ಅವರು ನೋಡಬೇಕು.
ಜೈ ಹಳ್ಳಿಕಾರ್.
ಏನು ನಮ್ಮ ಸಂತೋಷ್ ಅವರು 20 ಯಲಹಂಕಕ್ಕೆ ಬರ್ತಾರೆ, ಯಾರು ಮಾತಾಡ್ತಾರಲ್ಲ ಬರ್ರಿ, ಯಲಹಂಕ ಸರ್ಕಲ್ ಸಂತೋಷ್ ಅವರು ಬಂದು ಸಿಗ್ತಾರೆ, ಬರ್ರಿ ಬರ್ರಿ ಬರಲಿ.
ಅಯ್ಯೋ ಅಣ್ಣ, ನಾನೇನು ಹೇಳ್ತೀನಿ ಗೊತ್ತಾ, ನಾವು ಒಳ್ಳೆ ಇದೆಲ್ಲ ಶುಭ ಸಂದರ್ಭ, ನಾವು ಒಳ್ಳೇದೇ ಮಾತಾಡೋಣ.
ಹಾಂ,
ಯಾಕೆ ನಾವು ಅದೇನೋ ಹೇಳ್ತೀರಲ್ಲ, ಅದು ಊಹೆ, ಅದು ಅದು ನಾವು ಎತ್ಕೊಂಡ್ಲೇಬಾರ್ದು.
ಬೇಡ, ಅದು ಯೋಚನೆನೇ ಮಾಡಬಾರ್ದು ಅಷ್ಟೇ.
ಸಡಗರ ಸಂಭ್ರಮ ನೋಡಲಿ ಬಂದು.
ಹಾಂ, ಅಯ್ಯೋ, ನಾನೇನು ಹೇಳ್ತೀನಿ ಗೊತ್ತಣ್ಣ, ನಮ್ಗೆ ಯಾವ ಫಸ್ಟ್ ನಮ್ಮನ್ನ ಅಬ್ಸರ್ವ್ ಮಾಡೋದು ಯಾರಂದ್ರೆ ನಮ್ಮ ಕಾಗೋರನ್ನ
ಹಾಂ,
ಹಾಂ, ಕರೆಕ್ಟು.
ನೋಡೋಣ ಬಿಡಪ್ಪ ಚೆನ್ನಾಗವನೇ ಅಂತಾರೆ. ನಮ್ಗೆ ಆಗದಿರೋ ಇರೋರು ನಮ್ಮನ್ನ ಬಿಟ್ಟಿರಲ್ಲಣ್ಣ, ನೀನು ಹೇಳಲೇ ಬೇಡ, ಅವ್ರು
ಫಸ್ಟ್ ನೋಡೋದು ಹೌದು.
ಬಂದು
ಮಾಡ್ಕೊ,
ಎಲ್ಲಿ ಹೋಗ್ತೀಯ ಎಲ್ಲಿ ಬರ್ತೀಯ ಅಂತ ನೋಡ್ತಾ
ಬರ್ತಾರೆ,
ಅವ್ರ ಕೆಲಸ ಅದೇ ಅಲ್ಲ.
ಇರ್ತಾರೆ.
ಮುಚ್ಚಿಕೊಂಡೇ ಬಂದು ನೋಡ್ಲಿ ಅಂದ್ಬಿಟ್ಟು.
ಹೌದು,
ಅಲ್ಲ, ಮುಚ್ಚಿಕೊಂಡು ಬರಲ್ಲ, ಫೋನ್ಗಳಿಗೆ ನೋಡ್ಕೊಳ್ಬೇಕಷ್ಟೇ. ಬಂದ್ ಮಖ ತೋರ್ಸಿದ್ರೆ ಅದೇನಾಗ್ತದೋ.
ಮಗನ
ನಾನಂತೂ ಎಲ್ಲಿನೂ ಏನು ಹೇಳಿಲ್ಲ,
ಏನು ಹೇಳೋದೇ ಬೇಡ ಅವ್ರದ್ದು.
ಹೇಳೋದು ಬೇಡ ಅಷ್ಟೇ.
ನಾನು ಹೇಳೋದು ಇಲ್ಲ.
ಮೂರು ಕಾಸು ಪ್ರಶ್ನೆ ಇಲ್ದವ್ರ ಬಗ್ಗೆ ಮಾತಾಡೋದೇ ತಪ್ಪು.
ಹೌದು ಹೌದು ಹೌದು. ಆಮೇಲೆ ಈ ಅಭಿಮಾನಕ್ಕೆ, ಈ ಪ್ರೀತಿಕ ನಾನು ಏನು ಹೇಳೋಕ್ಕೂ ಸಾಧ್ಯ ಇಲ್ಲ. ಅದು ಎಷ್ಟು ಲಾರಿ ಲೋಡ್ ಅಂದ್ರೂ ಕಮ್ಮಿ. ಹೂಗಳು ಇಲ್ಲಿವರೆಗೂ ಬಂದಿರೋದು, ಊರುಗಳಾಗ ಅಲ್ಲಲ್ಲೇ ಹಾಕಿರೋದು ಅಲ್ಲಲ್ಲೇ ಅವೇ. ಖಾಲಿ ನಾನು ಓಡಾಡಿರೋದು 10 ಪೈಸಾ ಭಾಗ, 10 ಪೈಸಾನೇ ಇನ್ನೂ ಓಡಾಡಿರೋದು ನಾನು. ನೀವೇ ನೋಡ್ತಾ ಇರೋದು ಪ್ರೋಗ್ರಾಮ್ಗಳು ಲಿಸ್ಟ್ಗಳು ಬರ್ತಾನೆ ಐತೆ, ನಾನು ಹೋಗೋಕ್ಕಾಗ್ತಾ ಇಲ್ಲ. ರೇಸ್ನೂ ಅದನ್ನ ಹೇಳ್ತೀನಿ ನಾನು, ರೇಸ್ ಯಾವಾಗ ಏನು ಅನ್ನೋದು ಅದಕ್ಕೆ ಒಂದು ಸುದ್ದಿಗೆ ಗೋಷ್ಠಿ ಇಕ್ಕಿದ್ದೀನಿ ಎಲ್ಲ ಮೀಡಿಯಾದವರು ಇದಕ್ಕೆ. ಯಾಕಂದ್ರೆ ಇವತ್ತವರೆಗೂ Varthur Santhosh ಒಳಗಡೆ ಹೋದ್ಮೇಲೆ ಕೆಲವು ಬಾಲಗಳು ಇರ್ಬೋದು, ಬಿಚ್ಚಿರೋದು, ಕೆಲವು ಒಂದು ಏನಂತೀರಿ, ನಾನು ಅದು ಏನು ಕ್ರಿಯೇಚರ್, ಯಾವ ಕ್ರಿಯೇಚರ್ಗೂ ನಾನು ಹೋಲ್ಸಕ್ಕೆ ಇಷ್ಟಪಡಲ್ಲ.
ಮಾತಾಡ್ತಾರೆ
ಯಾಕಂದ್ರೆ ಭಗವಂತನ ಕೊಟ್ಟಿರೋ ಕ್ರಿಯೇಚರ್ಸ್ಕ ಅದರದೇ ಆದಂಥ ಒಂದು ಇದೈತೆ. ಸೊಳ್ಳೆಗೂ 7 ದಿನ ಕೊಟ್ಟವನೆ ಭಗವಂತನ ರಕ್ತ ಇರಕ್ಕೆ, ಅವ ಅದಕ್ಕೂ ಯೋಗ್ಯತೆ ಇಲ್ಲ, ಅರ್ಹತೆ ಇಲ್ಲ ಅಂದ ಅವಾಗ ನಾನೇನು ಹೇಳಿ, ಆ ಕಮೆಂಟ್ಗಳಲ್ಲಿ ನೋಡಿದ್ರೆ ಏನು ಹೇಳ್ತೀನಿ ಅಂತಂದರೆ ಬೇಡಪ್ಪ, ಬೇಡವೇ ಬೇಡ ಅಂತೀನಿ.
ಗೊತ್ತಿಲ್ಲ.
ಯಾಕಂತಂದ್ರೆ ಅಲ್ಲ, ಯಾಕೆ ಹೇಳ್ತೀನಿ ಅಂತಂದ್ರೆ ನೆನಿಕ್ ಮಾನಿಕ ಅನ್ನೋನು ಒಬ್ನು, ಬಚ್ಚ ಯಾರೀ ಅನ್ನೋನು ಒಬ್ನು, ಇವ್ರದ್ದೆಲ್ಲ ಸ್ಟೋರಿಗಳು ಎತ್ಬಿಟ್ರೆ ಎಪಿಸೋಡ್ಗಳು ಹಾಕೊಂಡು ಹೋದ್ರೆ 5-5 ದಿನ ಹಾಕ್ಬೇಕು ನೀವು.
ಹ್ಞೂ ಹ್ಞೂ ಸೀರಿಯಲ್ ಸೀರಿಯಲ್.
ಸೋ ಕಾಲ್ಡ್ ಅವ್ರದ್ದೇನೇನೆ. ಯಾರನ್ನ ನಿಮ್ಗೆ ಅಭಿಮಾನ ಅನ್ನೋದಿದ್ರೆ ಅವ್ರವ್ರದ್ದು ಗೊತ್ತಿರ್ತದಲ್ಲಪ್ಪ ನಿಮ್ಕ. ಒಬ್ನ ಮಾಗಡಿವನು ತಲೆ ಕೂದಲು ಬೆಳಗಾಗ್ಬಿಟ್ರೆ ಅಲ್ಲ ಹಳ್ಳಿಕಾರ್ ಒಡೆಯ ತಕೊಂಡಾಕ, ನಿಜನಾ?
ಹ್ಞೂ ಕರೆಕ್ಟ್.
ಹೌದು.
ಏನೋ ಮಾಡಿದ್ಯಾ, ನಮ್ಮ ತಾತನ ಕಟ್ಟೋನೋ ನಮ್ಮ ಅಪ್ಪನ ಕಟ್ಟೋನೋ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡ್ರಿ. ಅವತ್ ನಾಟಿ ದನ ಅಂತ ಕಟ್ಟೋರು, ಹಳ್ಳಿಕಾರ್ ದನ ಇದೆ ಅಂತ ಕಟ್ಟೋರಣ್ಣ?
ಇಲ್ಲ
ಇಲ್ಲ, ಹಳ್ಳಿಕಾರ ಗೊತ್ತೇ
ಇಲ್ಲ, ನಾನೇನೋ ಬೋರ್ಡ್ ನಾನೇ ತಕೊಂಬಂದು ಹಾಕೊಂಡಿದ್ದೀನ, ನಾನೇ ಕರ್ನಾಟಕದ ಹಳ್ಳಿಕಾರ್ ಒಡೆಯ ಅಂತ ಹಾಕೊಂಡಿದ್ದೀನ ನಾನು?
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಜನಗಳು ಕೊಟ್ಟಿರೋದು ನಿಮಗೆ
ಕೊಟ್ಟಿರೋದ್ರಕ್ಕೆ ಅಭಿಮಾನಕ್ಕೆ ಯಾಕೆ ನಿಮ್ಗೆ ಹೊಟ್ಟೆಗೆ ನೀನು ಮಾಡಯ್ಯ?
ಕರೆಕ್ಟ್
ಯಾರು ನಿಮ್ ಕಡ್ಡವ್ರೆ? ಸಪ್ಲಂ ಜಾತ್ರೆನಾಗ ಚಿನ್ನ ಕೊಟ್ಟೆ ನಾನು. ಬಿಗ್ ಬಾಸ್ ಮನೆ ಒಳಕ್ ಹೋದಾಗ ಎಲ್ಲ ಎಲ್ಲೋಗಿದ್ರೆ? ಪ್ರಶ್ನೆಗಳು ಕೇಳಕ್ಕಿನ್ನ ಮುಂಚೆ, ಹೌದಾ?
ಕರೆಕ್ಟ್.
ನೀವು ನಾನು ಹೇಳ್ತೀನಲ್ಲ ಹಳ್ಳಿ ಕಾರ್ ಅಂತ ನಾನು ಹೇಳ್ತೀನಿ ನೋಡಿ, ಅದು ಬರ್ತೈತೆ ನೋಡಿ ಉಸ್ರಾಗ ಇದು, ಅದಕ್ಕೆ ಕೂಡ ನಿಂತ್ಕೊಳಕ್ ಆಗಲ್ಲ ನೀವು, ನಿಜನಾ?
ಅದ.
ಕೈ ಎತ್ತಿ ಹಿಂಗೆ ತೋರಿಸ್ಬಿಟ್ರೆ ಕೈ ಹಿಂಗೆ ತೋರಿಸಿ ಎಷ್ಟು ದೂರಕ್ಕೆ ನನ್ನ ಕಣ್ಣು ಹೋತದ ಅಷ್ಟು ದೂರಕ್ಕೂ ಜನ ನಿಂತ್ಕೊಂತಾವ್ರೆ ಇವತ್ತು.
ಹ್ಞೂ
ಹೌದು, ಅದು ಸತ್ಯ.
ಅರ್ಥ ಮಾಡೋಣ. ಅಲ್ಲಿ ಏನಾನ ನೀವು ಇನ್ನು ಮುಂದಕ್ಕೆ ಸ್ಟೇಟ್ಮೆಂಟ್ಗಳು ಏನಾನ, ಅವನೊಬ್ಬನ ಮಂಡಿದವನೊಬ್ಬನವನೇ ಅವನು ವೇದಿಕೆ ಮಾಡಿದ್ನಂತೆ, ಮಂಡಿಕೆ ಬರ್ತೀನಿ ನಾನು, ಏನು ಆ ಸರ್ಕಲ್ಲು ಬಸ್ ಸ್ಟಾಪ್ಗಳು ರೋಡಾಗ ಹೋಗೋರ್ನೆಲ್ಲ ಕರೆದು ಮಾಡಿರೋದಲ್ಲ. ಒಂದು ದೊಡ್ಡ 100 ಎಕರೆ ಜಮೀನು ಕಮ್ಮಿ ಅನಿಸ್ತೈತೆ ಅವತ್ತು ನಾನು ಹೋದ್ರೆ.
ಹ್ಞೂ ಹ್ಞೂ.
ಏನಣ್ಣ?
ಹೌದು.
ಬರ್ತೀನಿ, ನಿಮ್ಮ ಅಭಿಮಾನಕ್ಕೆ ನಾನು ಏನು ಸಂಪಾದನೆ ಮಾಡಿದ್ದೀನಿ ಅನ್ನೋದು ನಾನು ತೋರಿಸ್ಬೇಕು. ಏನಣ್ಣ ಮಂಡ್ಯದ ಜನ, ಯಾಕಂದ್ರೆ ಮಂಡ್ಯದಲ್ಲಿ ವೇದಿಕೆ ಮಾಡಿರೋದಕ್ಕೆ ನಾನು ಮಂಡ್ಯ ಅಂತ ಎತ್ಕೋತಾ ಇದ್ದೀನಿ. ಇಡೀ ಇಂಡಿಯಾ, ಇಡೀ ಕರ್ನಾಟಕ ನಾನು ನಂದು ಅಂತ ಹೇಳ್ಕೊಂಡು ಹೆಮ್ಮೆಯಿಂದ ಹೇಳ್ಕೊತೀನಿ, ಹೌದಾ ಇಲ್ಲಣ್ಣ?
ಹೌದು.
ಆ ಕಾರಣಕ್ಕೆ ಮಂಡ್ಯದಲ್ಲಿ ಒಬ್ಬ ಅವ್ನು ಕಲ್ಲಳ್ಳಿನಲ್ಲ ಅವನೇ ಏನೋ ವೇದಿಕೆ ಮಾಡಿ ಏನೋ ದೊಡ್ಡದಾಗಿ ಮಾಡಿರೋದು, ಅದಕ್ಕೆ ಹೆಸರು ಹೇಳಲ್ಲ. ಹೇಳ್ಬಿಟ್ರೆ ತಟ್ಕೊಳಲ್ಲ. ನೀವು ಇಳೋ ಕೆಳಮಟ್ಟಕ್ಕೆ ನಾನು ಇಳಿಯಲ್ಲ. ಯಾರ ವೇದಿಕೆಗಳು ಎತ್ಕೊಂಡು ವೈಯಕ್ತಿಕ ಇರ್ಬೋದು, ಇನ್ನೊಂದು ಇರ್ಬೋದು, ಮಾತಾಡಿದ್ದೀರಾ, ನಿಮ್ದೆಲ್ಲ ಎತ್ಬಿಟ್ರೆ, ನಿಮ್ಮ ಎತ್ಬಿಟ್ರೆ ನಿಮ್ಗೂ ಮಕ್ಕಳವ್ರೆ, ನಿಮ್ಗೂ ಹೆಂಡ್ರುಗಳವ್ರೆ, ನಿಮ್ಗೂ ತಾಯಿಯವ್ರೆ, ಅಕ್ಕ ತಂಗಿರವ್ರೆ, ಹೌದಣ್ಣ?
ಹೌದು.
ಕರೆಕ್ಟ್ ಕರೆಕ್ಟ್.
ನೀವು ಇಳ್ದ್ರೆ ಅಂತ ನಾನು ಇಳಿಯಲ್ಲ. ನೀವು ಮಾಡಿದ್ರೆ ಅಂತ ಮಾಡಿದ್ರೆ ನಿಮ್ಗೂ ನನ್ಗೂ ವ್ಯತ್ಯಾಸ ಏನು? ಇವತ್ತು Varthur Santhosh ಏನಾನ ಗಳಿಸಿದ್ದೀನಿ ಅಂದ್ರೆ ಈ ನಾಲ್ಗೆ ನಿಕ್ಕನೆ ಎಲ್ಲಿನೋ ಒಂದು ಇಂಚು ಹಣ ಮುಂದಕ್ಕೆ ಹೋಗಲ್ಲ, ಹಿಂದೆ ಮಾತಾಡಲ್ಲ.
ಹೌದು.
ಹಂಗೆ ಬಂದಿರೋದು ನಾನು. ಯಾಕೆ ನಾನು ಹೇಳ್ತೀನಿ ಅಂದ್ರೆ, ನಿನ್ನೆ ಒಂದು ಸಣ್ಣ ತುಣುಕ್ ತೋರಿಸಿದ್ರು. ಓರಿ ಅಂದ್ರೆ ಏನಂತ ಗೊತ್ತಿಲ್ದಿರೋನು ವೇದಿಕೆ ಮೇಲೆ ಎಕ್ಸಿ ಅವನು ಇನ್ನೊಬ್ನ ಇಲ್ಲೊಬ್ನ ಅವನೇ ಸರ್ಜಾಪುರದ ಹತ್ರದವನು, ಅವನು ಚೈಲ್ಡ್ ಚಪಾತಿ ಅಂತ ಇಕ್ರಿ ಅವನ ಹೆಸರು. ಅವನು ಹೇಳ್ತಾನೆ ಮಂಡ್ಯ ತೋರಿಸ್ನಂತೆ ನನ್ಕ ಅವನು. ಇವಾಗ ದೊಡ್ಡಿ ಪರ್ಸೆಗೆ ಬರ್ತೀನಿ ನಾನು, ದೊಡ್ಡಿ ಪರ್ಸೆ ನೀವು ಮಾಡಿದ್ದು ಅಂತ ಹೇಳ್ತೀಯಲ್ಲ, ಬಾ ನಾನು ಬರ್ತೀನಿ, ನೀನು ಬಾ ನೋಡೋಣ. ಚಾಲೆಂಜ್ ಮಾಡ್ತಾ ಇಲ್ಲ ನಾನು, ಚಾಲೆಂಜ್ ಅಲ್ಲ ಇದು, ದಯವಿಟ್ಟು ಹಂಗೆ ತಿಳ್ಕೊಂಬೇಡ್ರಿ. ಚಾಲೆಂಜ್ ಅನ್ನೋದು ಪದಕ್ಕೆ ಅರ್ಥ ಚೆನ್ನಾಗೈತೆ, ಸರ್ ಸಮಾನ ಇರೋರ್ಕ್ ಮಾಡೋಣ, ಹೌದಾ?
ಹೌದು. ಹೌದು.
ಈ ಏನಂತೀರ, ಇದು ನೀರಿನ ಮೇಲೆ ಗುಳ್ಳೆಕ್ ಹೋಗಿ ನಾವೇನ್ ಮಾಡಕತ್ತದೆ ಅಲ್ವಾ?
ಅದು ಯಾವಾಗ ಬೇಕೋ ಹೊಡ್ಕೊಂತ ಇರ್ತದೆ.
ನಾವು ಮಾಡಲ್ಲ. ನಾನು ಹೇಳ್ತಾ ಇರೋದು, ನಾನು ಬರ್ತೀನಲ್ಲಪ್ಪ, ಕಣ್ಣಾಗ ಎಲ್ಲ ನಮ್ಮ ಮೂಲೆ ನಿಂಕ ನೀನಂತೂ ಬರಕ್ಕಾಗಲ್ಲ, ಅದ್ ನನ್ಗೆ ಗೊತ್ತು. ಯಾರನ್ನ ಹುಡ್ಗನ್ ಕಳ್ಸಿ ನೋಡ್ಕೊಂಡು ಹೋಗು, ಅರ್ಥ ಆಯ್ತಾ? ದೊಡ್ಡಿ ಪರ್ಸೆಗೆ ಎಂಕಿರಪ್ಪನ್ ತೋಪ್ಕ ಬರ್ತೀನಿ, ಓರಿಗಳು ಹಾಕೊಂಡು. ಸಪ್ಲಮ್ ನಾ ಮಾಡೋಕ್ಕಾಗಿಲ್ಲ, ನಾನು ಇಲ್ದವಾಗ ಮಾತಾಡಿರೋರು ಯಾಕೆ ಹೋಗಿಲ್ಲ ಸಪ್ಲಂ ಪರ್ಸೆಕ, ಹೌದಾ?
ಹೋಗಿ.
ಹೌದು.
ಪ್ರಶ್ನೆಗಳು ಉತ್ತರಗಳು ಅವ್ರವ್ರ ಹತ್ರನೇ ಐತೆ. ಏಯ್, ನನ್ನ ಬೆಳೆಸ್ದೆ ಅಂತ ಹೇಳೋ ಹಕ್ಕು ಯಾರಿಗೂ ಇಲ್ಲ, ಜನಗಳು ಬೆಳೆಸಿರೋದು, ನಮ್ಮ ತಾಯಿ ನನ್ನ ಮುಂದಕ್ಕೆ ಬಿಟ್ಟಿರೋದು, ಹೌದಾ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಹೌದು.
ಅವನು ಯಾವನ ಮೀಡಿಯಾನಲ್ಲಿ ಬಂದು ನಿಂತ್ಕೊಂಡು ಹೇಳ್ತಾನಂತೆ ನಾನು ಬೆಳೆಸಿರ್ ನಾನು ಅನ್ನೋ ಪದಕ್ಕೆ ಎಷ್ಟು ದುರಾಂಕಾರ ಅದು. ಏನಣ್ಣ ಹೇಳ್ಬೋದಾ ಈ ಮಾತು?
correct correct.
ಹೇಳ್ಬಾರ್ದು, ಹೇಳ್ಬಾರ್ದು.
ಹೇಳ್ಬಾರ್ದು,
ಹಾ, ಇಲ್ಲ ಇವತ್ತವರೆಗೂ ನಾನು ಅಂತ ಎಲ್ಲನ ಬರ್ತಿದ್ದೀನ, ನನ್ನ ಮನೆಗಿರೋದೇ ನಂಬರ್ 1 ಓರಿ ಅಂತ ಎಲ್ಲಾನು ಹೇಳಿದ್ದೀನ?
ಎಲ್ಲೂ ಹೇಳಿಲ್ಲ.
ಎಲ್ಲೂ ಇಲ್ಲ.
ಅರ್ಥ ಮಾಡ್ರಿ. ಯಾರೋ ಕೆಲವರು ಸೋಕಾಲ್ಡು 100 ವರ್ಷದ ರೈತನೇ ಇರ್ಬೋದು, 100 ವರ್ಷದ ರೈತನಕ ಕರೆದು ವೇದಿಕೆ ಮಾಡಿ ವೇದಿಕೆನಲ್ಲಿ ಹಾರ ಹಾಕಿದ್ದೀನಿ. ಹೇಳ್ತಾರ ಅವರು, ಸ್ವಾಮಿ ನಮ್ಗೆ ಒಡೆಯ ಬೇಡ, ಒಡೆಯ ತಕೊಳಲ್ಲ ನಾವು ರೈತರು. ಹೌದು ಸ್ವಾಮಿ, ನೀವು ರೈತರೇನೆ, ನಿಮ್ಮನ್ನ ಗುರ್ಸಿದ್ದೀನಿ, ಮರಿಬೇಡ್ರಿ. ಮೀಡಿಯಾ ಬಂದ್ಬಿಟ್ಟೈತೆ, ಮೈ ಕೊಟ್ಬಿಟ್ಟವ್ರೆ ಅಂದ್ಬಿಟ್ಟು ಏನಂದ್ರೆ ಅದು ಮಾತಾಡ್ಬೇಡ್ರಿ, ಮಾತಾಡ್ಬೇಡ್ರಿ. ನಿಮ್ಮ ನಿಮ್ಮ ಅರ್ಹತೆ ಯೋಗ್ಯತೆಗಳನ್ನ ತಿಳಿಸ್ತಾ ಇರ್ತದೆ. ಹೌದಾ? ಬೇರೆ ಕಟ್ ಕಟ್ ಮಾಡಿ ನಾನು ಅವ್ರಿಗೆ ಮಾಡಿರೋದ್ರನ್ನ ಹಾಕ್ಬಿಟ್ರೆ ಏನ್ ಹೇಳ್ತಾ ಇದ್ದೀನಿ ಹೇಳ್ರಿ, ಅವ್ರು ಇವತ್ತು ಅವ್ರು ಮಾತಾಡಿರೋದಕ್ಕ ಏನು ಒಂದೊಂದು ಜಾಗಗಳಿಗೆ ಹೋದಾಗ ಇದೇ Varthur Santhosh ಹೋಗಿ ನಿಂತ್ಕೊಂಡು ಚಪ್ರಗಳಾಗ ವಿಡಿಯೋಗಳು ಮಾಡಿ ಹಾಕ್ದಿರ ಇರಕ್ಕಿನ್ನ ಮುಂಚೆ ಎಲ್ಲಿದ್ರಪ್ಪ? ಎಲ್ಲಿದ್ರೆ ಸೋಕಾಲ್ಡವ್ರು? ಇವತ್ತು ಹೇಳ್ತಿರಲ್ಲ ರಿಯಲ್ ಅಂತೆ ಒಬ್ನು, ಇನ್ನೊಬ್ನು ಒರಿಜಿನಲ್ ಅಂತೆ. ಯಾರ್ ರಿಯಲ್ಲು ಯಾರ್ ಒರಿಜಿನಲ್ಲು ಭಗವಂತನಿಗೆ ಗೊತ್ತು. ಹಳ್ಳಿ ಕಾರ್ ಹಳ್ಳಿ ಕಾರ್ ಹಳ್ಳಿ ಕಾರ್ ಉಳ್ಸ್ರಿ, ಹಳ್ಳಿ ಕಾರ್ ಬೆಳ್ಸ್ರಿ, ಜೈ ಹಳ್ಳಿ ಕಾರ್ ಅಂದವಾಗ ನೀವ್ ಹೇಳ್ತಾ ಇದ್ದಿದ್ದು ನಮ್ಮ ಮನೆಗೆ ನಾಟಿ ದನ ಐತೆ, ನಾಟಿ ಹೋರಿ ಐತೆ ಅಂತ ಹೇಳ್ತಾ ಇದ್ದಿದ್ದು. ಹೌದಾ? ಅದ್ರಕ ನಾನು ಹಳ್ಳಿ ಕಾರ್ ಅಂತ ಬಂದವಾಗ ನನ್ನ ಧ್ವನಿ ಅಷ್ಟು ಜೋರಾಗಿರ್ತದೆ. ಕೆಲವರು ಅನ್ಕೊಂಡಿರ್ಬೋದು ಬಿಗ್ ಬಾಸ್ ಆಗಿ ಯಾಕೆ ನೀವು ಹಿಂಗೆ ಮಾತಾಡಿಲ್ಲ ಅಂತ. ಉತ್ತರ ಕೊಡ್ತೀನಿ ನೋಡ್ರಿ. ಇವಾಗ ಎದುರುಗಡೆ ಇರೋ ವ್ಯಕ್ತಿ ಏನೋ ಅಂದ್ರೆ ಯಾಕೋ ಅನ್ಬೋದು, ಏನಣ್ಣ ಅಂದವಾಗ ಯಾಕಣ್ಣ ಅನ್ನೋದು ತಪ್ಪ? ಅರ್ಥ ಆಯ್ತಪ್ಪ?
ಕರೆಕ್ಟ್ ಅದು.
ಬಿಗ್ ಬಾಸ್ ಮನೆ ಒಳಗೆ ಯಾಕೆ ಹೊರ್ತು ನನ್ನ ಮೇಲೆ ಜಗಳಕ್ಕೆ ಬರ್ತೀರ, ನಾನು ಕೆಣ್ಕೊಂಡು ಹೋಗೋ ಸ್ವಭಾವ ನಂದಂತೂ ಅಲ್ಲ. ಇವಾಗ ಆಲ್ರೆಡಿ ಬಂದಿರೋಕೆನೇನೆ ಉತ್ತರ ಹೆಂಗ್ ಕೊಟ್ಟಿದ್ದೀನಿ, ನಿಜನೇನಣ್ಣ? ಅವ ಅನ್ಕೊಂಡಿದ್ದು ಎಲ್ಲಾನ ನಮ್ಮ ಹೆಸರೇನ ಬರ್ತದೆ ಅಂತ. ಥೂ, ಅಂತ ದರಿದ್ರ ತಪ್ಪುಗಳು ನಾನು ಮಾಡಲ್ಲ. ನನ್ನ ಪ್ರೀತಿಸೋ ಜನಕ್ಕಾಗ್ಲಿ, ನನ್ನ ಏನಿವತ್ತು ಹಳ್ಳಿಕಾರ ಅಭಿಮಾನಿಗಳಿದ್ದೀರಾ, ದಯವಿಟ್ಟು ಕೈ ಎತ್ತು ಮಗ್ತೀನಿ. ಇಗ್ನೋರ್ ಅನ್ನೋ ಪದ ತುಂಬಾ ಅರ್ಥ ಕೊಡ್ತದೆ. ಯಾಕೆ ನಾವು ಇಗ್ನೋರ್ ಮಾಡ್ಬೇಕಂತಂದ್ರೆ ಕೆಲ್ಸಕ್ಕೆ ಬರೋದು, ಮುಂದಕ್ಕೆ ನಮ್ಗೆ ಆಗೋ ಕಾರ್ಯಗಳ ಮೇಲೆ ನಮ್ಗೆ ಗಮನ ಇರಬೇಕು. ಇವ್ಯಾವ ಏನಂತೀಯ, ಏನು
ಪದಗಳೇ ಇಲ್ಲ ಅದಕ್ಕೆ.
ಪದಗಳೇ ಇಲ್ಲ.
ಅದೇ ಆ ಪದಗಳು, ಅದು ಪದಗಳ ಬಳಕೆ ಕೂಡ ಇಲ್ಲ ಅಂತ ಅಂದವಾಗ ಕಷ್ಟ ಆಗ್ತದೆ. ಆಮೇಲೆ ನೀವೇ ಬಳಸ್ದಂಗೆ ನೀವೇ ಮಾಡ್ದಂಗೆ ವೇದಿಕೆಗಳು ನಾನು ಮಾಡಿಬಿಟ್ರೆ ನೀವು ಎಲ್ಲಿರ್ತೀರಾ, ನೀವೇನೇನು ಆಗ್ತೀರಾ ನಿಮಗೆ ಗೊತ್ತಾಗಬೇಕು. ಯಾರೋ ತುಮಕೂರು ಅನ್ನೊಬ್ನ ಮಾತಾಡವ್ನೆ, ಚೇಲಾಗಳಂತೆ ನನ್ನ ಜೊತೆ ಇರೋರು. ಸೊ ಸಿದ್ಧಗಂಗೆಗೂ ಬರ್ತೀನಿ, ಚೇಲಾಗಳನ್ನ ತೋರಿಸ್ಬೇಕು. ಅಂದರೆ ಹೆಸ್ರು ಹೇಳಲ್ಲ ನಾನು, ಯಾಕಂತಂದ್ರೆ ಆ ಗಾಳಿ ಬಿರ್ಸು ಬರ್ತದ ನೋಡ್ರಿ, ಆ ಬಿರ್ಸ್ಕು ಕೂಡ ಆಗಲ್ಲ, ಬೇಡ. ವಯಸ್ಸುಗಳಾಗಿರ್ಬೋದು ನಿಮ್ಕ, ಮಾತಾಡೋಕ್ಕಿಂತ ಮುಂಚೆ ಯೋಚನೆ ಮಾಡ್ರಿ. ಒಂದು ವೇದಿಕೆ ಮೇಲೆ ಎಕ್ಕಿ ಸೋಕಾಲ್ಡ್ ಮಾಗಡಿ ಅವರೇ, ನಿಮ್ಮದು ಹಿಸ್ಟ್ರಿ ಪೇಪರ್ ಇರ್ಬೋದು, ಮೀಡಿಯಾ ಇರ್ಬೋದು, ಎಲ್ಲರಿಗೂ ಗೊತ್ತೈತೆ. ಬೇಡ ವೈಯಕ್ತಿಕ ವಿಚಾರಗಳು ಇನ್ನೊಂದು ಅವೆಲ್ಲ ಬೇಡ. ಏನು ಅಷ್ಟೇ ಹೇಳ್ತೀನಿ. ಯಾಕಂತಂದ್ರೆ ಇವಾಗ ಇದ್ರೂ ಕೆಲವ್ರು ನಮ್ಮ ಹುಡುಗ್ರೆ ಹುಡ್ಕೋದು ಯಾರು ಅವನು ಅಂತ, ಅವನು ನಾನು ಅವನಲ್ಲ ಅಂತ ಹೇಳೋನೆ ಅವನು. ಬಿಟ್ಟಾಕ್ರಿ. ಜೈ ಹಳ್ಳಿಕಾರ್. ಸಾಕಪ್ಪ.
ಇವತ್ತು ನಾವು ಬೆಂಗಳೂರಲ್ಲಿ ಇವತ್ತು ಹಳ್ಳಿಕಾರ್ ಅನ್ನೋದು, ಬೆಂಗಳೂರಲ್ಲಿ ಹಳ್ಳಿಕಾರ್ ಅನ್ನೋ ಪದನ ಎತ್ತಿದ್ದು ಫಸ್ಟ್ ಸಂತೋಷ್ ಅವರೇ. ಅದಕ್ಕೆ ಮುಂಚೆ ಎಲ್ಲ ಕಟ್ಟೋರೆ, ನಾವಿಲ್ಲ ಅಂತ ಹೇಳ್ತಾ ಇಲ್ಲ. ಆ ನಾಟಿ ಹಸು ಅಂತ ಹೇಳೋರೆ, ಹಳ್ಳಿಕಾರ್ ಅಂತ
ಬೆಂಗಳೂರಲ್ಲಣ್ಣ.
ಇವತ್ತು ಇಡೀ ನಮ್ಮ ಕರ್ನಾಟಕದಾಗ ಎಲ್ಲಾ ಕಡೆನೂ ನಾಟಿ ದನ ಕಟ್ಕೊಂಡ್ ಬಂದಿರೋರು, ಹೌದಾ?
ಕರ್ನಾಟಕ
ಜಾತ್ರೆಗಳು ಅನ್ನೋರು. ಹಳ್ಳಿಕಾರ್ ರೇಸು, ಹಳ್ಳಿಕಾರ್ ದನ ಅಂತ ಎಲ್ಲೇನ ಮಾಡಿದ್ರೆ ಅವ್ರ ಆತ್ಮಕ್ಕ ಹಿಂಗ್ ಮುಟ್ಕೊಂಡು ಹೇಳ್ಬೋದು, ಇಲ್ಲ ಭಗವಂತನಕ್ಕೆ ನಾನೇನ ಮೋಸ ಮಾಡಿ ನಾನು ಸ್ವಾರ್ಥಕ್ಕೆ ನಾನು ಮಾಡಿದ್ರೆ ನಾನು ಬದುಕೋದೇ ಸಾಕ್ಷಿ. ಇವಾಗ ಆಲ್ರೆಡಿ ತೋರಿಸ್ತಾವನೆ ನನ್ಗೇನೇನ್ ಮಾಡಕ್ ಬಂದ್ರು ಏನೇನಾಯ್ತು, ಹೌದಾ? ಇದೊಂದೇ ಉದಾಹರಣೆ. ಬಸವೇಶ್ವರನ್ಕ ನಿಸ್ವಾರ್ಥವಾಗಿ ಸೇವೆ ಮಾಡಿದ್ರೆ ಕೊಂಬನ್ ಕಳಶ ಇಕ್ಕಿ ಮೆರೆಸ್ತಾನೆ, ಅದಕ್ಕೆ ಉದಾಹರಣೆ ನಾನೇ. ಮೋಸ ಮಾಡಿದ್ರೆ ಇಲ್ಲ ಅದ್ರಲ್ಲಿ ಏನಾನ ಮಾಡ್ಬೇಕಂದ್ರೆ ಕಾಲಲ್ಲಿರೋ ಲಾಳ ಹಾಕ್ದಾಗ ಹಾಕೊಂಡು ತುಳ್ದು ಮಾಡ್ಬಿಡ್ತಾನೆ, ಆಯ್ತಾ?
ಬಿಸಾಕ್ತಾರೆ.
ಅದ್ರಕ ಕೆಲವ್ರಿಗೆಲ್ಲ ಹೇಳೋದು ಸಿದ್ಧಗಂಗಿಗೆ ಬರೋದು ನಾನು ನೀನು ನೋಡಕ್ಕಲ್ಲ, ಜನ ದನ ನೋಡಕ, ಅದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಕೈಕೊಂಬೇಡ, ಆಮೇಲೆ ಬರ್ಗಿರ್ದಿರ ಆಗೋಗಿ ಬಂದು ಹೋಗು. ದೊಡ್ಡಿಗೆ ಬರ್ತೀನಿ, ಅಲ್ಲಿ ಜಾತ್ರೆ ಮಾಡಕ್ ಬರೋದು, ಚೈಲ್ಡ್ ಚಪಾತಿ ನೀನ್ ನೋಡಕ್ಕಲ್ಲ. ಆಮೇಲೆ ಮಾಗಡಿಗೂ ಬರ್ತೀನಿ, ಸೋ ಕಾಲ್ಡ್ ಬಾಯ್ ಬಾಯ್, ನೀನ್ ನೋಡಕ್ಕಲ್ಲ, ಜನನ ಜಾತ್ರೆ ನೋಡಕ್ ಬರೋದು.
ನಮ್ಮ ಯಲಹಂಕದ್ದು ಹೇಳ್ರಿ ಹಂಗೆ.
ಹಾ, ಆಮೇಲೆ ಅಯ್ಯೋ ಯಾಕಪ್ಪ ತೂ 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 ತೂ.
ಏ ಬಾ ಅಪ್ಪ, ಇವರಿಂದ ಸ್ವಲ್ಪ ಏನೋ ಬೇಳೆ ಬೇಯಿಸ್ಕೊಂಡು ತಿಂತಾರೆ ಬಿಡು, ಹೋಗ್ಲಿ.
ಇವಾಗ ಸುದೀಪ್ ಅಣ್ಣ ಒಂದ್ ಮಾತು ಹೇಳ್ತಾರೆ, ಅವ್ರಿಗೂ ಜೀವನಗಳು ನಡಿಬೇಕಲ್ಲ, ಎಲ್ಲ ನಾವು ನಡ್ಕೊಂಡು ಹೋಗ್ಲಿ ಬಿಡ್ರಿ.
ಜನ ನಡಿಬೇಕು.
ಎತ್ತಿ ಹೇಳ್ಬಿಟ್ರೆ ನಾನು ಹೇಳ್ತಾ ಇರಲಿಲ್ಲ, ಒಂದು ಪ್ರಬಂಧ, ಒಂದು 10 ಪಿಕ್ಚರು, ಒಂದು 20 ಸೀರಿಯಲ್ಗಳು ಗೊತ್ತವೇನೋ, ಬೇಡ ನಮ್ಕ. ಅವರು
ನಮ್ಮ ಅಣ್ಣಗೂ ಸ್ವಲ್ಪ ಹೇಳ್ಬಿಡು, ನಿಮ್ ಜೊತೆಲಿ ನಿಂತ್ರಾಕೆಂದು ಹುಷಾರಿಲ್ಲ.
ಇರೋ ಹೇಳಿದ್ದೀನಿ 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 ಹೇಳಿದ್ದೀನಿ.
ಯಲಹಂಕ ಯಲಹಂಕದು.
ಅದೇ ಅದೇ ಯಲಹಂಕಕ್ಕೂ ಬರ್ತಾ ಇದ್ದೀನಿ, ಎಲ್ಲ ಊರ್ಗೂ ಬರಬೇಕು, ಎಲ್ಲ ಇದ್ರಕ್ಕೂ ಬರ್ಬೇಕು. ನಾನು ನಿಮ್ಮ ಅಭಿಮಾನಕ್ಕೆ ನಾನು ಬರೋದು. ದಯವಿಟ್ಟು ಅದು ಯಾರ್ಯಾರು ಅದೇನೇನೋ ಅಂತ ಅಂದ್ಬಿಟ್ಟು ಅವೆಲ್ಲ ಇಲ್ಲ. ಯಲಹಂಕ ಯಲಹಂಕ ಅಂತಂದ್ರೆ ಯಲಹಂಕದ ಇತಿಹಾಸನೇ ಐತೆ. ಅದಕ್ಕೆ ಅಣ್ಣವರೇ ಹೇಳಿದ್ರು, ಎಲ್ಲೆಲ್ಲಿಂದ ನಾವು ಬಂದು ಏನೇನೋ ಮಾಡಿಕೊಂಡು, ಆಮೇಲೆ ಅವರು ಕ್ಲೀನಾಗಿ ಹೇಳವ್ರೆ, ನಾನೇನು ಹೇಳೋದು ಬೇಕಾಗಿಲ್ಲ. ಆ ರೇಸಲ್ಲಿ ಏನು ನಡೀತೈತೆ ಏನೇನು ಅಂತ. ಅದ್ರಕ್ಕ ಹೋಗಿ ಕರ್ಪೂರಗಳು ಅನ್ಸೋದು ಇನ್ನೊಂದು ಮಾಡೋಕ್ಕಿಂತ ಮುಂಚೆ ಎಲ್ಲ ಬಸ್ಸುಗಳು ಲಾರಿಗಳು ತುಂಬ ಓದ್ತಾ ಇರ್ತವೆ, ಎಲ್ಲ ಸಿಕ್ಕಬೇಡ ಅಡ್ಡ. ಯಾಕಂದ್ರೆ ಭಗವಂತನ ಆಶೀರ್ವಾದ ತಥಾಸ್ತು ಅಂದ್ಬಿಟ್ರೆ ಪಟ್ ಅಂತ ಎಗರ್ಬಿಡ್ತೀಯ, ಎಲ್ಲಾನ ಬದುಕೋ ಹೋಗು. ಹಾಂ ಸರಿ, ಸಾಕಲ್ಲ.
ಸರಿ.